ಹೌದಾ?
ಇಲ್ಲಿ ಇಲ್ಲಿ ಅನ್ನ. ಖಾಲಿ ತುಪ್ಪ ಇಲ್ಲ.
All of you pink only.
Nagaraju ಹೇಳಿದ್ರಂತೆ, ನಾಗರಾಜು ಕೇಳಿಲ್ವಂತೆ.
ನಮ್ಮ ನಮ್ಮ ಅಮ್ಮ
ಓ, ಅಲ್ಲೋಡಲ್ಲಿ ಹೆಂಗಮ್ಮ ಕರ್ದಿದ್ದೀರ ನೀನ?
ಸಿರಿ.
ಯಾರನ್ನ ಕರೀತಾರೆ ಇವಾಗ?
ಸಿರಿ.
ಸಿರಿ, ಇಲ್ಲಿ ಸಿರಿ.
ಓ ಸಿರಿ, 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 ಸಿರಿ ಬೇಡಮ್ಮ, ಅಲ್ಲಿ ಟಮಟೆ ಹೊಡಿತಾರಲ್ಲ, ಅವಳು ಎದ್ರುಕೋತಾಳೆ, ಎದ್ರುಕೋತಾಳೆ ಮಗ್ಳು.
ಅಮ್ಮ ನಾನು ಎದು ಕೂತೇ ಇಲ್ಲ ಅಮ್ಮ, ಅದು ಮಲಿಕೊಂಡು ಇಲ್ಲ ಅದು.
ಅಮ್ಮ ಸಿರಿ.
ಈಗ ಟೈಮ್ ಆಗಿದೆ ಮೂರು ಗಂಟೆ. ಎಲ್ಲರೂ ಊಟ ಎಲ್ಲ ಮುಗಿಸಿ ಮತ್ತೆ ರೆಡಿಯಾಗಿ ಈಗ ತಟ್ಟೆ ತರೋದನ್ನ ನೋಡೋದಕ್ಕೆ ಅಂತ ಹೋಗ್ತಾ ಇದೀವಿ. ಇವಾಗ ಮತ್ತೆ ಸಂಜೆಗೆ ಹೋಗ್ತಾ ಇದೀವಿ.
ಪಿಂಕ್ ಪಿಂಕ್.
ಅವಾಗಲೇ ಎತ್ತುಗಳನ್ನೆಲ್ಲ ಕರ್ಕೊಂಡೋಗಿದ್ರಲ್ಲ, ಇವಾಗ ಅದು ಅಡಿಕೆ ಮರನೆಲ್ಲ ಕಟ್ಕೊಂಡು ತಗೊಂಡ್ಬರ್ತಾರೆ. ಅಲ್ಲೊಂದು ಚಿಕ್ಕದು ಕೆರೆ ತರ ಇದೆ, ಅದ್ರಲ್ಲಿ ಅದನ್ನ ಹಾಕ್ತಾರೆ. ಮೂರ್ ದಿನ ನೆನಿಬೇಕು, ಆಮೇಲೆ ಮಂಗಳವಾರ ಅದನ್ನೆಲ್ಲ ಕಟ್ಟಿ ಉಯ್ಯಾಲೆ ಆಡೋದು ಆ ಥರ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಈಗ ಅದನ್ನ ನೋಡಕ್ಕೇನೆ ಎಲ್ರು ರೆಡಿಯಾಗಿ ಮತ್ತೆ ಹೋಗ್ತಾ ಇದೀವಿ.
ನಡ್ಕೊಂಡು ಮೇನ್ ರೋಡಲ್ಲಿ
ಹಾ, ಮತ್ತೆ ನಡ್ಕೊಂಡು ಹೋಗ್ತಾ ಇದೀವಿ.
ಇನ್ನ ಮುಂದೆಯವರೆಲ್ಲ ಇನ್ನ ನಡ್ಕೊಂಡು ಹೋಯ್ತವ್ರೆ ನಿಧಾನಕ್ಕೆ.
ಹ್ಮ್, ಚೆನ್ನಾಗಿರುತ್ತೆ. ಅಲ್ಲೆಲ್ಲ ಸಿಟಿ ಕಡೆ ಒಂದ್ ಹೆಜ್ಜೆ ಕೂಡ ನಡೆಯಲ್ಲ, ಎಲ್ಲದಕ್ಕೂ ಗಾಡಿ ಬೇಕು. ಇಲ್ಲಿ ನೋಡಿ ಎಲ್ಲಾ ಕಡೆ ನಡ್ಕೊಂಡೇ ಓಡಾಡ್ತಾ ಇದೀವಿ. ಅಯ್ಯೋ,
ಹ್ಮ್.
ಇದೇ ನಮ್ಮೂರಲ್ಲಿರುವಂಥ ಹೊಸಕಟ್ಟೆ. ಇದೊಂದು ಚಿಕ್ಕ ಕೆರೆ, ತುಂಬ ಆಳ ಇದೆ. ಆದರೆ ಇಲ್ಲಿಗೇನೆ ಇವಾಗ ಅಡಿಕೆ ಮರನೆಲ್ಲ ತೊಗೊಂಡು ಬಂದು ಹಾಕ್ತಾರೆ. ಅಂದರೆ ತಟ್ಟೆ ಅಂತ ಹೇಳ್ತೀವಲ್ಲ, ತಟ್ಟೆ ಎಲ್ಲ ತೊಗೊಂಡು ಬಂದು ಇದರಲ್ಲೇ ಹಾಕೋದು. ಮೂರು ದಿನ ಇಲ್ಲೇ ನೆನೆಯುತ್ತೆ. ಹಾಗಾಗಿ ಎಲ್ಲರೂ ಇಲ್ಲೇ ನಿಂತ್ಕೊಂಡು ನೋಡೋಣ ಅಂತ ಹೇಳಿ ಇಲ್ಲೇ ಕಾಯ್ಕೊಂಡಿದ್ದಾರೆ. ತುಂಬ ಜನ ಬಂದಿದ್ದಾರೆ, ನಮಗಿಂತ ಮೊದಲೇ ಸುಮಾರು ಜನ ಬಂದಿದ್ದಾರೆ. ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲರೂ ಇಲ್ಲೇ ಕಾಯ್ಕೊಂಡಿದ್ದೀವಿ. ಆದರೆ ಇನ್ನು ಅದು ಊರೂರ ಮೇಲೆಲ್ಲ ಮೆರವಣಿಗೆ ಮಾಡಿಕೊಂಡೇ ಬರೋದು.
ನಿಮ್ಮ ಅಪ್ಪ ಕರ್ಕೊಂಡು ಹೋಗಿದ್ ಬೇರೆ.
ಏನ್ ಮಾಡ್ತೀಯ ಚಿನ್ನಿ? ಸ್ವಿಮ್ಮಿಂಗ್ ಮಾಡ್ತೀಯಾ? ಚೆನ್ನಾಗೈತೆ ಈ ನೀರು ಸ್ವಿಮ್ ಮಾಡಕ್ ನಿನಗೆ. ನೋಡಲ್ಲ ಹೆಂಗೈತೆ.
ನೋಡಿ ನೀರು, ನೋಡಿ ನೀರು.
ಹ್ಮ್, ಅವಾಗೆಲ್ಲ ನಾವ್ ಇಳಿಯಕ್ಕಿಲ್ಲ, ಹಿಂಗ್ ಕಲ್ಗಳೆಲ್ಲ ಇತ್ತಲ್ವಾ, ಈಗೆಲ್ಲ ನೀರೇ ಜಾಸ್ತಿ ಆಗೈತಾ? ಈಗ ಅಲ್ಲಿ ಬಿಟ್ಟಿದಾರಲ್ಲ, ಇದೀಗ ಹಬ್ಬಕ್ಕೆ
ಕಮಾರ್ ಮಾರ್ ಮಾರ್ ಮಾರ್.
ಏನ್ ಯಾರು ಯೂಸ್ ಮಾಡಲ್ಲ ಅನ್ಸುತ್ತೆ ನೀರನ್ನೆಲ್ಲ.
ಅತ್ತೆ.
ಅಲ್ಲೇ ನಿಂತ್ಕೊಬಿಟ್ರೆ ಕಾಣಿಸುತ್ತೆ ಅಲ್ವಾ ಕ್ಲೀನಾಗಿ.
ಫೋಟೋ ಕಳ್ಸಿದ್ದಾರೆ, ಕೊಡು. ನಾಗರಾಜು ಹೇಳಿದ್ದು.
ಅತ್ತೆ ನೋಡ, ಹಾಯ್ ಮಾಡು. ಅತ್ತೆ ಹಾಯ್ ಮಾಡು.
ಇವಾಗ ಕ್ಲೀನ್ ಮಾಡಿರೋದಂತೆಲ್ಲ.
ಅದಕ್ಕೆ ಮೋಸ್ಟ್ಲಿ ಮಣ್ಣೆಲ್ಲ ಇತ್ತಾಗ ಬಂದಿರೋದು.
ಹಾಂ, ಇಲ್ಲೆಲ್ಲ ಗಿಡ ಇದ್ದಲ್ಲ
ಹ್ಮ್ ಹ್ಮ್
ಅತ್ತೆ, ಅಲ್ಲಿ ಇದು ಒಣಗೋಗಿರೋದು ಎಲೆಗಳೆಲ್ಲ ಅಲ್ಲ.
ಎಲ್ಲ ಕಿತ್ತಾಕಿ
ಅದಕ್ಕೆ ನೀರ್ ಬಿಟ್ಟಿರೋದು ಅವರು, ಕೆರೆಯಲ್ಲಿ ನೀರಿರ್ಲಿಲ್ಲ ಅನ್ಸುತ್ತೆ.
ಉಪ್ಪ ಕೆರೆ ನೀರಿಲ್ಲದೆ ಕಟ್ಟೆ ಹೋಗಿತ್ತಾರು. ನಾವು ಕಾಲದಲ್ಲಿ ಹಬ್ಬ ಮಾಡಿದಾಗ ಕೆರೆಯಲ್ಲಿ ಒಂಚೂರು ಇರೋದೇ ಇಲ್ಲ. ಅದು ಇನ್ನೂ ಹರಿತಾ ಇದಲ್ಲ ನೀರು, ಆ ಕೆರೆ ಹರಿತಾ.
ಇದು ಮಾರ್ಕಲ್ ಅನ್ನೋ ಅಂಥ ಊರು. ನಮ್ಮ ಅಜ್ಜಿ ಊರೇನಿದೆ ಮಲ್ಲಿನಾಥಪುರ, ಅಲ್ಲಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಅಡಿಕೆ ತೋಟ ಇರುತ್ತಲ್ಲ, ಅಲ್ಲಿ ಚೆನ್ನಾಗಿರುವಂಥ ಎತ್ತರವಾಗಿರುವಂಥ ಮರಗಳನ್ನು ನೋಡಿಕೊಂಡು ಅವರು ಅದಕ್ಕೆ ಬೆಲೆ ಎಲ್ಲ ಮಾತಾಡಿ ಬಂದಿರ್ತಾರೆ. ಮುಂಚಿತವಾಗಿ ಹೋಗಿ ಪೂಜೆ ಮಾಡಿ ಅದಕ್ಕೆ ಕಂಕಣ ಕಟ್ಟಿ ಎಲ್ಲ ಮಾಡಿಬಿಟ್ಟು ಬಂದಿರ್ತಾರೆ. ಇವತ್ತೊಂದು ದಿನ ಒಂದು ಒಳ್ಳೆ ದಿನ ನೋಡಿ ಒಳ್ಳೆ ಮುಹೂರ್ತದಲ್ಲಿ ಆ ಮರನ ಕಡ್ಕೊಂಡು ಈ ಥರ ತೊಗೊಂಬರ್ತಾರೆ. ಇಲ್ಲಿ ಲೇಡೀಸ್ ಅಂತೂ ನಿಜವಾಗ್ಲೂ ಹೋಗೋದಕ್ಕಾಗಲ್ಲ. ನೀವು ನೋಡ್ತಾ ಇರ್ಬೋದು, ನನ್ನ ಮಾವನ ಮಕ್ಕಳು ಮತ್ತು ನನ್ನ ಕಸಿನ್ಸು ಅವರೆಲ್ಲರೂ ಹೋಗಿದ್ರು. ಅವರು ನನಗೆ ಇದು ವಿಡಿಯೋನ ಮಾಡ್ಕೊಂಡು ಬಂದು ಕೊಟ್ಟಿದ್ದು. ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನಾವು ಇದನ್ನೆಲ್ಲ ನೋಡಿರಲಿಲ್ಲ. ನೋಡಿ, ಅಲ್ಲಿ ತೊಗೊಂಡು ಬರ್ತಾ ಇರುವಂಥ ಅಡಿಕೆ ಮರಗಳನ್ನ ಈ ರೀತಿ ಎತ್ತುಗಳಿಗೆ ಕಟ್ಕೊಂಡು ತೊಗೊಂಡು ಬರ್ತಾರೆ. ಎಷ್ಟು ಜನ ಎತ್ತು ಕಟ್ಟಿರ್ತಾರೋ ಅಷ್ಟೂ ಜನರ ಎತ್ತಿಗೂ ಕೂಡ ಒಂದಷ್ಟಷ್ಟು ದೂರ ಅಂತ ಕಟ್ಕೊಂಡು ಈ ಥರ ಓಡಿಸ್ಕೊಂಡು ಬರ್ತಾರೆ. ತುಂಬ ಜನ ನಡ್ಕೊಂಡೇ ಹೋಗೋದು. ಈಗ ಕೆಲವರೆಲ್ಲ ಈ ಥರ ಬೈಕ್ಗಳಲ್ಲಿ ಕಾರ್ಗಳಲ್ಲಿ ಬರ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಅಲ್ಲೇ ಕೆರೆ ಹತ್ರ ವೆಯ್ಟ್ ಮಾಡ್ತಾ ಇದ್ದೀವಿ.
ನೋಡಿಲಿ, ಪಾಪ ಯಾರು ಚಪ್ಪಲಿ ಹಾಕಿಲ್ಲ. ಆ ಕಾಲ್ಗಳೆಲ್ಲ ಏನಾಗಿರುತ್ತೆ ಇವತ್ತು.
ಹ್ಮ್ ಇವಾಗ ಎಷ್ಟಾಗಿದೆ ಟೈಮ್? ಇನ್ನೂ ಆರೂವರೆ ಅನ್ಸುತ್ತಲ್ವಾ?
ಇನ್ನೂ ಆರು ವಾರನೂ ಆಗಿಲ್ಲಪ್ಪ.
ಆರೂವರೆನೂ ಆಗಿಲ್ಲ, ಇಷ್ಟೊಂದು ಕತ್ಲೆ. ಇವಾಗ ಇಲ್ಲೆಲ್ಲ ನೋಡ್ಕೊಂಡು ನಿಂತಿದ್ದೀವಿ.
ನಾಳೆಗೆ ಎಲ್ಲೆಲ್ಲಿ ಮನೆ ಇದ್ದಿರ್ತೀವೋ ನಾವೆಲ್ಲ.
ಹ್ಮ್
ನನ್ನ ನೋಡ್ ತಟ್ಟ ನೋಡ್ತಾ ಇದ್ದೋ ಅಂತ ಹೇಳಕ್ ಸರಿ.
ಇಷ್ಟು ಚೆನ್ನಾಗಿದೆ. ಹ್ಮ್ ಮುಖ ಮಾತ್ರ ಸರಿಯಾಗಿ ಕಾಣಿಸ್ತಾ ಇಲ್ಲ. ಆದ್ರೆ ಇವಾಗ ಇಲ್ಲಿ ಅದು ಎತ್ತುಗಳದೆಲ್ಲ ಮೆರವಣಿಗೆ ಬರುತ್ತೆ, ಅದ್ ನೋಡಕ್ಕೋಸ್ಕರ ಅಲ್ಲಲ್ಲಲ್ಲಿ ಎಲ್ಲ ಕಾಯ್ಕೊಂಡು ನಿಂತಿರ್ತಾರೆ. ಆ ಒಂದೇ ಕಡೆ ನಿಂತ್ಕೊಂಡ್ರೆ ಎಲ್ಲ ಫುಲ್ ಕ್ರೌಡ್ ಆಗ್ಬಿಡುತ್ತೆ ಅಂತ ಎಲ್ಲೆಲ್ಲಿ ಸ್ವಲ್ಪ ಅದು ಬರೋ ರೂಟ್ ಗೊತ್ತಿರುತ್ತಲ್ಲ ಅಂತ ಕಡೆ ಎಲ್ಲ ಬಂದು ನಿಂತ್ಕೊಂಡಿರ್ತಾರೆ.
ಅಲ್ಲಿ ಹಸ
ಅಲ್ಲೊಂದ್ ಜೊತೆ ಬರ್ತಾ
ಅದು ಓಡ್ತಿರತ್ತೆ, ಅವ್ರು ಓಡ್ಬೇಕು.
ಎಳಿತಾವ ನೋಡ್ ಪಾಪ, ಇದೇ ಒಂಬಳೆ ತಟ್ಟ ಅನ್ನೋದು.
ನೋಡಲಿ ನೋಡಲಿ ನೋಡಿಲಿ ಮರ ಅದು.
ಹಾ ಓ ಏನೋಳ ಹಬ್ಬ ಹೋದಂಗ್ ಹೋಯ್ತಾಯ್ತಲ್ಲ ಅಪ್ಪ ದೇವ್ರೇ ನಾರಾಯಣ.
ನೋಡಲಿ ಎಷ್ಟು ಸಮದೋಗದ ನೋಡು ಪಾಪ. ಅಷ್ಟೇ ನಾನ್ ಕಟ್ಟಿದ್ರಾ
ಓ ಅತ್ತೆ ಕೈ ಎತ್ತತ್ತೆ,
ಬನ್ನಿ ಅತ್ತೆ.
ಸುಮ್ಮನೆ ಸುಮ್ಮನೆ ಬತ್ತವ ಇನ್ನು
ಇನ್ನ ಬತ್ತಾವಿರವ.
ಹೌದಾ?
ಹಾ
ಬತ್ತಾಯ್ತಲ್ಲಿ.
ನಾ ಫಸ್ಟ್ ಟೈಮ್ ಇದನ್ನ ನೋಡ್ತಿರೋದು.
ಅವಳು ಹಬ್ಬ ಹೋದಂಗ್ ಹೋಯ್ತೈತೆ ನೋಡು ಅಲ್ಲ ನಾರಾಯಣ.
ಅತ್ತೆ, ಫಸ್ಟ್ ಟೈಮ್ ನೋಡ್ತಿರೋದು.
ಅಲ್ಲ ಚಿನ್ನ,
ನಿಮ್ ಅತ್ತಿನ ಫಸ್ಟ್ ಟೈಮ್ ನೋಡ್ತಿರೋದು ಹತ್ರದಿಂದ.
ನಿಜ ಅವಾಗೆಲ್ಲ ಅದೇನ್
ಓಡೋದು
ಅದಕ್ಕೆ ಅವ್ನು ಇಲ್ಲಿ ಬನ್ರಿ ಇಲ್ಲಿ ಬನ್ರಿ.
ನೋಡಲಿ ಹೆಂಗ್ ಕೂತ್ಕೊ ಬರ್ತಾ ಇದ್ದವ್ರು ಅದ್ರ ಮೇಲೆ ಎಳ್ಕೊ ಹೋಯ್ತಾ ಬಿದ್ದಾವ ಸ್ಟ್ರಾಂಗ್ ಹಾಕಬೇಕು.
ಹಾ ಹಾ ಓ
ನೋಡಲಿ ಮಧ್ಯದಲ್ಲಿ ಹೆಂಗದ ನಾವು ಅಪ್ಪ ನೋಡಲಿ ಅವನೇನ್ ಪಾಪ ಒಂದ್ ಗತಿ ಹೆಂಗಾಗಿರುತ್ತೆ. ಇದು ದೊಡ್ಡದಿದೆ ಇದು. ಆತರ ನ್ಯಾತಕಂದ್ರೆ ಅವಕ್ಕ ಬಗ್ಗದ ಬಗ್ಗದಿಲ್ಲ.
ಹ್ಮ್ ಹ್ಮ್ ಇಲ್ಲಿ ಏ ಇಲ್ಲಿ ಕಾಣಿಸ್ತೈತೆ ನೋಡು ಚಿನ್ನಿ, ಕಾಣಿಸ್ತೈತೆ ಕೈ ಮುಕ್ಕೋ.
ಇಲ್ಲಿ.
ಇಲ್ಲಿ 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 ಇಷ್ಟುದ್ದ ಮರ ತರ ಐತೆ ನೋಡು ಚಿನ್ನ.
ಇದಪ್ಪ ಇಲ್ಲಿ ನೋಡಿ ಬಿದ್ರ ನೋಡಲಿ.
ಹಾ
ಇದಮ್ಮ ಇಲ್ಲಿ ಇಲ್ಲೇ ಕಾಣ್ತಾ.
ಕಾಣಿಸ್ತೈತೆ, ಅದೇ ಇಲ್ಲೇ ಕಾಣಿಸ್ತೈತೆ.
ಹಾ ನೋಡಿದಿ
ಹ್ಮ್ ಅಯ್ಯೋ ಅಲ್ಲಿ ಕಟ್ಟದ ಮೇಲೆ ಹೋಗಿ ನಮಸ್ಕಾರ ಮಾಡ್ಕೊಂಡ್ರೆ ಆಗಲ್ಲ ಅನ್ನತ್ತಾ?
ಅಲ್ಲೊಂದ್ ಬರ್ತದ ನೋಡು.
ಎಷ್ಟುದ್ದ ಐತೆ ಅಮ್ಮಮ್ಮ ದೇವ್ರೇ.
ಇದು ದೊಡ್ಡದಿದೆ.
ಅಪ್ಪ ಅಷ್ಟು.
ಇಲ್ಲೇ ನಿಂತರ ಎಷ್ಟು ವೇಟ್ ಇರುತ್ತೋ ಅದು. ಇದು ಹೋಗ್ತಾ ಇಲ್ಲ ಪಾಪ. ಬಸ್ ಎಲ್ಲ ಇದಾಗ್ಬಿಟ್ಟೈತೆ ಹಿಂದೆಗಡೆ ಟ್ರಾಫಿಕ್ ಆಗ್ಬಿಟ್ಟೈತೆ.
ಹ್ಮ್
ಪಾಪ, ಅದು ಸುಸ್ತಾಗಿರುತ್ತೆ ತಾನೆ?
ಅದೇ ಬಿಚ್ಚಿ ಬೇರೆದು ಕಟ್ತಾವ್ರಲ್ಲ ನೋಡಿ, ಈಗ ಎಳ್ಕೊಯ್ತವ್ರ. ಓ ಬಾ, ತುಂಬಾ ಚೆನ್ನಾಗೈತೆ ಬಿಡು ಪಾಪ ದೇವ್ರೆ, ಎಷ್ಟು ದೊಡ್ಡದಾಗೈತೆ. ಆ
ಓನಪ್ಪ ಕಟ್ಟಿದ್ರೆ ಎಷ್ಟಡಿ ಇದರ ಬಿಚ್ಚಾಕ್ತಾರಲ್ಲ ಅದೊಂದ್ ಕಟ್ಕೊಳ್ಳಿ ಹತ್ತ ತಿರ್ಸು ಹತ್ತ ತಿರ್ಸು.
ಹೆಂಗ್ ಹೋಯ್ತೈತೆ.
ಇಲ್ಲಿ ಇಲ್ಲೂ ಬಿಚ್ಚುತ್ತಾ ಇದಾರೆ ಅನ್ಸುತ್ತೆ ಇಲ್ಲಿ.
ಹ್ಮ್ ಇದು ಚೆನ್ನಾಗ್ ಬಂತು.
ಇದೊಂದಾಯ್ತು ಇದೊಂದು ಇದೊಂದು ಹಂಗ ಹಂಗ ಹತ್ತಕಂದಾರ ನೀವು. ನಾಲ್ಕು ಆಗೋಯ್ತಲ್ವಾ?
ಹಾ ಇದು ನಾಲ್ಕನೇದು.
ಆಯ್ತಪ್ಪ ಆಗೋಯ್ತು ಬಾ.
ಅಲ್ಲಿ ಇನ್ನೊಂದು ಬರ್ತವೆ.
ಇಲ್ಲ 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 ಅಷ್ಟೇ, ಇವೆಲ್ಲ ಸುಮ್ನೆ ಹಂಗೆ ಸುಮ್ನೆ ಬರೋವು.
ಅವ್ರು ಅವಾಗಿನ ಎಕ್ಸ್ಚೇಂಜ್ ಮಾಡ್ಕೊಂಡಿರ್ತಾರೆ ಅರ್ಧ ದಾರಿ ಅರ್ಧ ದಾರಿಗೆ.
ಹಾ
ಇದು ಸಖತ್ತಾಗೈತಲ್ವ ಅಷ್ಟು
ಸಖತ್ತಾಗ.
ಅಲ್ಲಿಂದ ಇದನ್ನ ಎಳ್ಕೊಂಡು ಈಗ ಹೊಸಕಟ್ಟೆ ಹತ್ರ ಬಂದಿದ್ದಾರೆ. ಈಗ ಇದನ್ನೆಲ್ಲ ತೆಗೆದು ನೀರೊಳಗಡೆ ಹಾಕ್ತಾರೆ. ಮೂರು ದಿನ ಇದು ನೀರೊಳಗಡೆ ನೆನೆಯುತ್ತೆ. ಆಮೇಲೆ ಮಂಗಳವಾರ ಮತ್ತೆ ತೆಗೆದು ಇದನ್ನ ಕಟ್ತಾರೆ ಉಯ್ಯಾಲೆ ಆಡೋದಕ್ಕೆ ಅಂತ. ಇದನ್ನ ತಗೊಂಡ್ ಬಂದು ಹಾಕುವಾಗ್ಲೂ ಪೂಜೆಗಳು ಮಾಡಿ ಎತ್ತುಗಳನ್ನೆಲ್ಲ ತಗೊಂಡು ಹೋಗಿ ಅದರಲ್ಲಿ ಕಟ್ಕೊಂಡು ತಗೊಂಡು ಬಂದಿರೋದು. ಇದನ್ನೀಗ ಕೆರೆ ಒಳಗಡೆ ಹಾಕಿದ್ದಾರೆ. ಇದನ್ನ ತೆಗಿವಾಗ್ಲೂ ಕೂಡ ಅಷ್ಟೇನೆ ಪೂಜೆ ಎಲ್ಲ ಮಾಡಿ ಐನೂರೆಲ್ಲ ಬಂದು ಒಂಥರ ಎತ್ತುಗಳ ಜೊತೆಗೆ ಮೆರವಣಿಗೆ ಮಾಡಿಕೊಂಡು ತುಂಬ ಜನ ಇದನ್ನ ಹೊತ್ಕೊಂಡು ಹೋಗ್ತಾರೆ ಕೆರೆಯಿಂದ ದೇವಸ್ಥಾನದ ಹತ್ರಕ್ಕೆ. ಅಲ್ಲಿ ತಗೊಂಡೋಗಿ ಪೂಜೆ ಮಾಡಿ ನಿಲ್ಲಿಸೋದು. ನಿಲ್ಲಿಸಿದ್ಮೇಲೆ ಆ ಮಂಗಳವಾರದಿಂದ ಇನ್ನು ಫೆಬ್ರವರಿ ತನಕ, ಇನ್ನೂ ಒಂದು ಎರಡು ಎರಡೂವರೆ ತಿಂಗಳ ತನಕ ಪ್ರತಿದಿನ ಒಂದೊಂದು ವಿಶೇಷವಾದಂಥ ಏನಾದರೂ ಕಾರ್ಯಕ್ರಮಗಳೆಲ್ಲ ಇದ್ದೇ ಇರುತ್ತೆ. ಹರಿಕತೆ ಮಾಡುವಂಥದ್ದು, ಭಜನೆ ಮಾಡುವಂಥದ್ದು, ಈ ಥರದ್ದೆಲ್ಲ ಏನಾದರೂ. ಏನಾಯಿತು ಅಂದರೆ ಇದನ್ನು ತೊಗೊಂಡು ಬಂದು ನೀರಲ್ಲಿ ಹಾಕಬೇಕಲ್ವಾ, ಅದು ತುಂಬ ಉದ್ದವಾಗಿರುತ್ತೆ ಅಡಿಕೆ ಮರ. ಹಂಗಾಗಿ ಜನನ ಆ ಕಡೆ ಈ ಕಡೆ ಎಲ್ಲ ಕಳಿಸ್ತಾ ಇದ್ರು ಪೊಲೀಸವರು. ಏನಾಗೋಯ್ತು, ನಾವೆಲ್ಲ ಚಲ್ಲಪಿಲ್ಲಿ ಆಗೋಗ್ಬಿಟ್ವಿ. ಎಲ್ಲ ಒಟ್ಟಿಗೆ ಗ್ರೂಪಲ್ಲಿ ಹೋಗಿದ್ದು, ಕತ್ಲೆ ಬೇರೆ, ಎಲ್ಲರೂ ಚಲ್ಲಪಿಲ್ಲಿ ಆಗೋದ್ವಿ. ನನ್ನ ಫೋನು ಕೂಡ ಸ್ವಾತಿ ಕೈಯಲ್ಲಿ ಕೊಟ್ಬಿಟ್ಟಿದ್ದೀನಿ. ನಾವಿಂಥ ಕಡೆ ಇದ್ದೀವಿ ಅಂತ ಫೋನ್ ಮಾಡಿ ಹೇಳೋದಕ್ಕೂ ಆಗಲ್ಲ. ಫೋನೂ ಇಲ್ಲ, ಲೈಟ್ಗಳು ಇಲ್ಲ ರೋಡಲ್ಲಿ. ಅಯ್ಯೋ, ಮನೆ ಸೇರ್ಕೊಳ್ಳೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ತುಂಬ ಭಯನೂ ಆಗೋಯ್ತು. ನಮ್ಮ ಜೊತೆಗೆ ನಮ್ಮ ಅತ್ತೆ ಇದ್ದರು, ಅವರು ಕೂಡ ಮಿಸ್ ಆಗೋಗ್ಬಿಟ್ರು. ಆಮೇಲೆ ಹೇಗೋ ಮನೆ ಹತ್ರ ಬಂದು ಆಮೇಲೆ ಅಲ್ಲಿ ಪರಿಚಯದವ್ರ ಹತ್ರ ಫೋನ್ ಇಸ್ಕೊಂಡು ಫೋನ್ ಮಾಡಿದ್ವಿ, ನಾವು ಮನೆಗೆ ಬಂದಿದ್ದೀವಿ ಬನ್ನಿ ಅಂತ. ಇಲ್ಲಾಂದರೆ ಪಾಪ ನಮಗೋಸ್ಕರ ಕಾಯ್ತಾ ಇರ್ತಾರೆ. ಶನಿವಾರ ಈ ಥರ ತಟ್ಟೆ ತಂದು ಅದನ್ನು ನೀರಲ್ಲಿ ಹಾಕಿದ್ರು. ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ರಾತ್ರಿ ತನಕ ನೀರಲ್ಲೇ ಇತ್ತು. ಈಗ ರಾತ್ರಿ ಬಂದು ಮತ್ತೆ ಅದನ್ನೆಲ್ಲ ತೆಗೆದು ಪೂಜೆ ಮಾಡಿ ಅದನ್ನು ಹೊತ್ಕೊಂಡು ಹೋಗ್ತಾರೆ. ಊರತ್ರ ತೊಗೊಂಡು ಬಂದು ಆ ದೇವಸ್ಥಾನದ ಮುಂದೆಗಡೆ ಎಲ್ಲಿ ಕೊಂಡ ಹಾಕಿದ್ರಲ್ಲ ಅದೇ ಜಾಗದಲ್ಲಿ ಈ ನಾಲ್ಕು ಮರಗಳನ್ನ ಇಟ್ಟು ಪೂಜೆ ಮಾಡಿ ಅದನ್ನು ಕಟ್ಟುತ್ತಾರೆ. ಮೊದಲಿಂದನೂ ಹಳ್ಳಿಗಳಲ್ಲಿ ಈ ರೀತಿ ಊರಬ್ಬ ಮಾಡ್ಕೊಂಡು ಬಂದಿರೋ ಒಂದೇ ಒಂದು ರೀಸನ್ ಏನಂದರೆ ಊರಿಗೆ ಒಳ್ಳೇದಾಗಬೇಕು, ಮಳೆ ಬೆಳೆ ಚೆನ್ನಾಗಾಗಬೇಕು, ಮತ್ತು ಗ್ರಾಮ ದೇವತೆ ಆಶೀರ್ವಾದ ಇರಬೇಕು ಅನ್ನೋ ಕಾರಣಕ್ಕೆ ಹಬ್ಬ ಹರಿದಿನಗಳನ್ನು, ಈ ಥರ ಜಾತ್ರೆಗಳನ್ನು, ಊರಬ್ಬಗಳನ್ನು ಮಾಡಿಕೊಂಡು ಒಂದು ರೀತಿ ಬಲಿ ಪದ್ಧತಿ ನಡ್ಕೊಂಡು ಬಂದಿದೆ. ಇದರಲ್ಲೂ ಕೂಡ ಹಾಗೇನೆ ಈಗ ಶುರು ಮಾಡಿದ್ದಾರೆ. ಇನ್ನು ಎರಡು ತಿಂಗಳು ಹಬ್ಬ ಇರುತ್ತೆ. ಫೆಬ್ರವರಿನಲ್ಲಿ ತುಂಬ ದೊಡ್ಡ ಹಬ್ಬ, ತುಂಬ ಚೆನ್ನಾಗಿ ಮಾಡ್ತಾರೆ. ಅದನ್ನಂತೂ ನೋಡೋದಕ್ಕೆ ಎರಡೂ ಕಣ್ಣು ಸಾಲಲ್ಲ, ಅಷ್ಟೂ ಚೆನ್ನಾಗಿರುತ್ತೆ ಎಲ್ಲ ಆಚರಣೆಗಳು ಕೂಡ. ನಾಲ್ಕು ಮರಗಳನ್ನು, ಅಂದರೆ ನಾಲ್ಕು ದಿಕ್ಕುಗಳಿಂದನೂ ಊರಿಗೆ ಒಳ್ಳೇದಾಗಬೇಕು, ಯಾವುದೇ ಒಂದು ದುಷ್ಟ ಶಕ್ತಿಯಿಂದನೂ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಆಗಿನಿಂದ ಕೂಡ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ.
ಅಡಿಕೆ ಮರ ಮೊದಲೇ ತುಂಬ ಭಾರ ಇರುತ್ತೆ, ಅದರಲ್ಲಿ ಮೂರು ದಿನ ನೀರಲ್ಲಿ ಬೇರೆ ನೆಂದಿರುತ್ತೆ ಅಂದರೆ ನೀವೇ ಯೋಚನೆ ಮಾಡಿ. ಒಬ್ಬರ ಕೈಲಂತೂ ಅದನ್ನು ಎಳಿಯೋಕ್ಕೆ ಸಾಧ್ಯನೇ ಇಲ್ಲ. ಆದರೂ ಐನೋರು ಅವರೇ ಮುಟ್ಟಿ ಅವರೇ ಪೂಜೆ ಮಾಡಬೇಕಲ್ವ, ಹಾಗಾಗಿ ಕಷ್ಟಪಟ್ಟು ನೀರಿಂದೆಲ್ಲ ಎಳೆದು ಈಗ ಪೂಜೆ ಮಾಡಿ ಅದನ್ನು ಕೂಡ ಹಾಗೆ ಒಂದಷ್ಟು ಜನ ಹೊತ್ಕೊಂಡು ಈಗ ದೇವಸ್ಥಾನದ ಹತ್ರ ತೊಗೊಂಡು ಬರ್ತಾರೆ. ನಾಲ್ಕನ್ನು ಒಟ್ಟಿಗೆ ಇಟ್ಟು ಪೂಜೆ ಮಾಡಬೇಕು, ಹಾಗಾಗಿ ಎಲ್ಲನೂ ಎಳೆದು ಒಂದೇ ಸಮಕ್ಕೆ ಜೋಡಿಸ್ಕೊಳ್ತಾ ಇದ್ದಾರೆ.
ನಿಮ್ಮ ಮೈಕ್ಲೆ ಒತ್ಕೊಳ್ಳೋದು ನನ್ಗೇನಾಗಬೇಕಾಯ್ತು. ಅಲ್ಲೇ ಎಲ್ಲ ನೀರೊಳಗೆ ಬಿಟ್ಟು ನೆಕ್ಸ್ಟ್ ವರ್ಷ ನಾನು ಕಲ್ತ್ಕೊಂಡ್ಬಿಡ್ತೀನಿ ಜೋರು. ಸರಿ, ನಮ್ಮೂರು ಏನ್ ಸರ್ ಸಿಕ್ಕಿತ್ತು ನನ್ನ ಹತ್ರ ಈ
ಈಗ ಪೂಜೆ ಎಲ್ಲ ಆಗಿದೆ ನೋಡಿ. ಬಸವಣ್ಣನ ಕರ್ಕೊಂಡು ಮಡಿ ಹಾಸ್ಕೊಂಡು ಜಂಗಮ ಮಠದ ಮಠಾಧೀಶರು ಅವರು ಕೂಡ ಬಂದಿದ್ದಾರೆ. ಆ ಕಟ್ಟೆಯಿಂದ ದೇವಸ್ಥಾನದವರೆಗೂ ಇದೇ ಥರ ಮಡಿ ಬಟ್ಟೆನ ಹಾಸ್ಕೊಂಡು ಅದ್ರ ಮೇಲೇ ನಡ್ಕೊಂಡು ಅದನ್ನೆಲ್ಲ ತಗೊಂಡು ಹೋಗಬೇಕು. ದೇವಸ್ಥಾನದವರೆಗೂ ಹಾಗೆ ಮಾಡಬೇಕು.
ನೋಡಿ, ಈಗ ಈ ಥರ ಹಗ್ಗಗಳನ್ನ ಕಟ್ಟಿ ಅದನ್ನು ಎತ್ತಿ ನಿಲ್ಲಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ. ನಾಲ್ಕು ಮೂಲೆಗೂ ಒಂದೊಂದು ಅಡಿಕೆ ಮರನ ನಿಲ್ಲಿಸಿ ಅದ್ರ ಮಧ್ಯಕ್ಕೆ ಒಂದು ಉಯ್ಯಾಲೆ ಥರ ಕಟ್ಟಿರ್ತಾರೆ. ಅದನ್ನು ಕೂಡ ತುಂಬ ಅಭ್ಯಾಸ ಇರೋರು ಮಾತ್ರನೇ ಆಡಬೇಕು, ಯಾಕಂದರೆ ತುಂಬ ಹೈಟ್ ಇರುತ್ತೆ, ಎಲ್ರೂ ಆಡೋದಕ್ಕೆ ಆಗಲ್ಲ. ತುಂಬ ಚೆನ್ನಾಗಿದೆ. ಒಂದೊಂದು ಹಳ್ಳಿನಲ್ಲಿ ಒಂದೊಂದು ರೀತಿ ಆಚರಣೆಗಳಿರುತ್ತೆ. ನಮ್ಮ ಊರಿನ ದೊಡ್ಡಬ್ಬ ಹೇಗಿತ್ತು ಕಮೆಂಟಲ್ಲಿ ತಿಳಿಸಿ.